ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ರಾಯರು ಆಯಸ್ಸು, ಆರೋಗ್ಯ, ನೆಮ್ಮದಿ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ತುಂಬ ಜನ ಕೇಳ್ತಿದ್ರಿ, ತೆಂಗಿನಕಾಯಿ ದೀಪನ ಯಾಕೆ ನೀವು ಹಚ್ಚಿಡ್ತೀರಾ ಅಂತ. ತೆಂಗಿನಕಾಯಿ ದೀಪನ ನಾನು ಹಚ್ಚೋದ್ರಿಂದ ನಮ್ಮ ಮನೆಯಲ್ಲಿ ಇರುವಂಥ ಸಮಸ್ಯೆಗಳು ಸಾಮಾನ್ಯವಾಗಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಹಣಕಾಸಿನ ಸಮಸ್ಯೆ, ಕೊಟ್ಟಿರೋ ದುಡ್ಡು ವಾಪಸ್ ಬರಲ್ಲ, ಜೊತೆಗೆ ಸಾಲನ ತೀರಿಸ್ಬೇಕು ಅಂತ ಅನ್ಕೋತೀವಿ, ಆದರೆ ಆಗಲ್ಲ. ನಾವೆಷ್ಟೇ ದುಡ್ಡು ದುಡಿದ್ರೂ ಕೂಡ 1 ರೂಪಾಯಿ ಕೂಡ ನಮಗೆ ಅಂತ ನಾವು ಉಳಿಸ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಾನು ತುಂಬ ವರ್ಷದಿಂದ, ಅಂದರೆ ನಾನು ರಾಯರನ್ನು ಯಾವಾಗಿಂದ ಪೂಜೆ ಮಾಡ್ತಾ ಬರ್ತಿದ್ದೀನಿ ಆಗಿನಿಂದನೂ ಕೂಡ ನಾನು ತೆಂಗಿನಕಾಯಿ ದೀಪನ ಆವಾಗವಾಗ ನಾನು ಹಚ್ತಿದ್ದೀನಿ. ಆದರೆ ನನಗೆ ಒಳ್ಳೆಯದಾಗಿದೆ ದೀಪ ಹಚ್ಚೋದ್ರಿಂದ, ಹಾಗಾಗಿ ನಾನು ದೀಪನ ಹಚ್ತೀನಿ. ನಮಗೆ ತುಂಬಾ ಒಳ್ಳೆಯದಾಗಿದೆ, ಹಾಗಾಗಿ ನಾನು ತೆಂಗಿನಕಾಯಿ ದೀಪನ ಹಚ್ತಾನೇ ಬಂದಿದ್ದೀನಿ. ನನಗೆ ಆ ಥರ ಪ್ರಾಬ್ಲಮ್ಸ್ ಆಗಿದ್ದರೆ, ನನಗೇನಾದರೂ ತೊಂದರೆ ಆಗಿದ್ದರೆ ನಾನು ಖಂಡಿತ ತೆಂಗಿನಕಾಯಿ ದೀಪನ ಹಚ್ತಿರ್ಲಿಲ್ಲ. ಹಚ್ಚೋದ್ರಿಂದ ನನಗಿದ್ದ ಸಮಸ್ಯೆಗಳು ತುಂಬಾ ಬಗೆಹರಿದಿದೆ. ಕೆಲವೊಂದು ಸಲ ನಾನು ಕೊಟ್ಟಿರುವಂಥ ಹಣಗಳು ಬರಲ್ಲ ಅನ್ನೋದು ಕೂಡ ನನಗೆ ವಾಪಸ್ ಬಂದಿದೆ. ಸಾಲ ತೀರ್ಸೋಕ್ಕಾಗಲ್ಲ ಅಂದ್ಕೊಂಡಿದ್ರು ಕೂಡ ಸ್ವಲ್ಪ ಸ್ವಲ್ಪ ಸಾಲಗಳನ್ನು ತೀರಿಸ್ಕೊಂಡಿದ್ದೀವಿ. ಆ ಒಂದು ನನಗೆ ಒಳ್ಳೆಯದಾಗಿರೋದ್ರಿಂದನೇ ನಾನು ತೆಂಗಿನಕಾಯಿ ದೀಪನ ಹಚ್ತಾನೆ ಬಂದಿದ್ದೀನಿ. ನನಗೆ ಒಳ್ಳೆಯದಾಗಿರೋದನ್ನ ಮಾತ್ರ ನಿಮ್ಮೆಲ್ಲರಿಗೂ ತೋರಿಸ್ತೀನಿ, ನಿಮಗೂ ಒಳ್ಳೆಯದಾಗಬೇಕು ಅಂತ. ನನಗೆ ಒಳ್ಳೆಯದಾಗದೇ ಇರೋದು, ನನಗೆ ಸಮಸ್ಯೆ ಕೊಟ್ಟಿರುವಂಥದ್ದು ಯಾವುದನ್ನು ಕೂಡ ನಿಮಗೆ ಮಾಡಿ ಅಂತ ನಾನು ಹೇಳಲ್ಲ. ಈಗೂ ಅಷ್ಟೇ ನೀವು ಹಚ್ಚಿ ಅಂತ ನಾನು ಹೇಳೋದೇ ಇಲ್ಲ, ಆಯಿತಾ? ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೇನು ನಾನು ತೆಂಗಿನಕಾಯಿ ದೀಪ ಹಚ್ಚಿಲ್ಲ. ಅದಕ್ಕೆ ಮುಂಚೆಯಿಂದನೂ ನಾನು ಕೂಡ ತೆಂಗಿನಕಾಯಿ ದೀಪನ ಹಚ್ತಾನೆ ಬಂದಿದ್ದೀನಿ. ನಮಗಂತೂ ತುಂಬಾ ಒಳ್ಳೆಯದಾಗಿದೆ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ.